ನಮಸ್ಕಾರ. ಇವತ್ತು ಜನವರಿ ಹನ್ನೆರಡು, ಸ್ವಾಮಿ ವಿವೇಕಾನಂದರು ಹುಟ್ಟಿದ ದಿನ. ನಾನು ಚಿಕ್ಕ ವಯಸ್ಸಿಂದನೂ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು, ಅವರ ಪುಸ್ತಕಗಳನ್ನು ಓದ್ತಾ ಬಂದಿದ್ದೀನಿ. ಇವತ್ತು ನಾನು ಓದಿರುವಂತಹ ವಿವೇಕಾನಂದರ ಬಗ್ಗೆ ನನಗೆ ಗೊತ್ತಿರೋಷ್ಟು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದರಲ್ಲೂ ಸ್ವಾಮೀಜಿಗಿದ್ದ ಆ ಭವ್ಯ ಭಾರತದ ನಿರ್ಮಾಣದ ಬಗ್ಗೆ, ಆ ಭವ್ಯ ಭಾರತದ ಕನಸಿನ ಬಗ್ಗೆ ಅವರ ಪತ್ರಗಳಲ್ಲಿ, ಅವರ ಒಂದು ಪುಸ್ತಕಗಳಲ್ಲಿ, ಅವರ ಬರವಣಿಗೆಯಲ್ಲಿ, ಅವರ ಸ್ಪೀಚಸ್ಗಳಲ್ಲೆಲ್ಲ ನಾವು ಕೇಳಿದ್ದೀವಿ. ಸೊ ನಾನು ಅದನ್ನು ಸಂಕ್ಷಿಪ್ತವಾಗಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಭಾರತವನ್ನು ಒಂದು ಮಹಾನ್ ರಾಷ್ಟ್ರವನ್ನಾಗಿ ಮಾಡಬೇಕು ಅಂದರೆ ಮೊದಲು ನಮ್ಮ ಚಾರಿತ್ರ್ಯದ ಬಲವನ್ನು ಸಂವರ್ಧಿಸ್ಕೊಳ್ಬೇಕು, ಅದಕ್ಕಾಗಿ ದುಡಿಬೇಕು. ಪ್ರಾಣಾರ್ಪಣೆ ಮಾಡುವಂಥ ಸಂದರ್ಭ ಬಂದರೂ ಕೂಡ ನಾವು ಆ ಸಮರ್ಪಣೆಯ ಭಾವದಲ್ಲಿ ದುಡಿಬೇಕು. ಆಗ ಮಾತ್ರ ನಮ್ಮ ಭಾರತ ಮಹಾನ್ ರಾಷ್ಟ್ರ ಅನ್ಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಏನು ಇದರ ಅರ್ಥ? ಚಾರಿತ್ರ್ಯದ ಬಲನ ಸಂವರ್ಧಿಸ್ಕೊಳ್ಬೇಕು ಅಂತ ಅಂದರೆ ಏನು ಅಂದರೆ ನಮ್ಮ ಸಂಸ್ಕಾರ, ನಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗಬೇಕು ಅಂತ. ಯಾವ ನಾಗರಿಕತೆಯಲ್ಲಿ ಆ ವ್ಯಕ್ತಿತ್ವ, ಜನಸಾಮಾನ್ಯರ ವ್ಯಕ್ತಿತ್ವ ನಿರ್ಮಾಣ ಆಗುತ್ತೋ, ಎಲ್ಲಿ ಧರ್ಮ ಇರುತ್ತೋ ಆ ಒಂದು ನಾಗರಿಕತೆ ಸ್ಥಿರವಾಗಿ ನಿಲ್ಲುತ್ತೆ ಅಂತ ಸ್ವಾಮೀಜಿಯವರ ಒಂದು ದೃಷ್ಟಿಕೋನ. ಅಂದರೆ ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ನಾವು ದೇಶಕ್ಕೋಸ್ಕರ ಮಾಡ್ತಾ ಇದ್ದೀವಿ, ನಮ್ಮ ನಾಡಿನ ಜನತೆಗೆ, ಜನತೆಯ ಅಭಿವೃದ್ಧಿಗೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ ಮಾಡ್ತಾ ಇದ್ದೀವಿ ಅನ್ನೋ ಭಾವ, ಆ ಸಮರ್ಪಣೆಯ ಭಾವ ನಮ್ಮಲ್ಲಿದ್ದಾಗ ಮಾತ್ರ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ. ಆಗ ಆ ಒಂದು ಐಕ್ಯತೆಯಿಂದ ನಮ್ಮ ದೇಶ ಮುನ್ನುಗ್ಗುತ್ತೆ ಅನ್ನೋದು ಸ್ವಾಮೀಜಿಯ ಅಭಿಪ್ರಾಯ. ಅದೇ ಈ ಚಾರಿತ್ರ್ಯದ ಬಲ ಅಂತ ಅವರು ಇದರಲ್ಲಿ ಹೇಳಿದ್ದು. ಭಾರತದ ಜೀವ ಕೇಂದ್ರ ಧರ್ಮ ಅಂತ. ಇಲ್ಲಿ ಸ್ವಾಮೀಜಿಯ ಪ್ರಕಾರ ಧರ್ಮ ಅಂದರೆ ಶಕ್ತಿ ಅಂತ ಅರ್ಥ. ಶಕ್ತಿ, ಶಾಂತಿ, ಪ್ರೀತಿ, ಸಹಾನುಭೂತಿ ಅಂತೆಲ್ಲ ಅರ್ಥಗಳು ಬರುತ್ತೆ. ಅವರು ಮುಂದೆ ಅದನ್ನು ಅವರ ಪುಸ್ತಕಗಳಲ್ಲೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಏನು ಈ ಧರ್ಮ ಅಂದರೆ. ಹೀಗೆ ಅಲ್ಮೋರದಲ್ಲಿದ್ದಾಗ ಅಶ್ವಿನಿ ಕುಮಾರ ದತ್ತ ಅನ್ನೋರು ಸ್ವಾಮೀಜಿಗೆ ಇದೇ ಪ್ರಶ್ನೆನ ಕೇಳ್ತಾರೆ, ಧರ್ಮ ಅಂದರೆ ನಿಮ್ಮ ಪ್ರಕಾರ ಏನು ಅಂತ. ಆಗ ಸ್ವಾಮೀಜಿ ಹೇಳ್ತಾರೆ, ರಾಮಕೃಷ್ಣ ಪರಮಹಂಸರು ಯಾವುದನ್ನ ಈ ವೇದಾಂತನ ಬೋಧಿಸ್ತಾ ಇದ್ರು, ನಾನು ಕೂಡ ಅದನ್ನೇ ಬೋಧಿಸೋದು. ಅಂದರೆ ವೇದಾಂತ ಅಂದರೆ ಸರ್ ಸರ್ವಧರ್ಮಗಳನ್ನು ತನ್ನ ತೆಕ್ಕೆಯಲ್ಲಿ ಸ್ವೀಕರಿಸುವಂಥ ಧರ್ಮ, ಅದು ವೇದಾಂತ. ಇದನ್ನೇ ನಾನು ಬೋಧಿಸೋದು. ಆದರೆ ನಾನು ಬೋಧಿಸುವ ಧರ್ಮದ ಸಾರ ಶಕ್ತಿ ಆಗಿರುತ್ತೆ ಅಂತ ಹೇಳ್ತಾರೆ ಸ್ವಾಮೀಜಿ. ಅಂದರೆ ನೀವು ಭಗವದ್ಗೀತೆನಾದರೂ ಓದಿ, ಅಥವಾ ಭಾಗವತನೇ ಆಗಿರಲಿ, ಅಥವಾ ಉಪನಿಷತ್ಗಳೇ ಆಗಿರಲಿ, ಏನೇ ಓದಿದ್ರು, ಯಾವುದೇ ಧರ್ಮವನ್ನು ನೀವು, ಯಾವುದೇ ಒಂದು ಧರ್ಮದ ಸಾರವನ್ನು ನೀವು ಓದಿದ್ರು, ನಿಮ್ಮಲ್ಲಿ ಒಂದು ಆ ಶಕ್ತಿ ಒಳಗೆ ನಿಮ್ಮ ಅಂತರಂಗದಲ್ಲಿ ಆ ಶಕ್ತಿ ಸ್ಫುರಿಸದಿದ್ದರೆ, ಅಂದರೆ ಜಾಗೃತವಾಗಲಿಲ್ಲ ಅಂದರೆ ಅದನ್ನು ಓದಿ ಏನು ಪ್ರಯೋಜನ? ಈ ಶಕ್ತಿ ಅಂದರೆ ಏನು? ಪಾಸಿಟಿವ್ ಎನರ್ಜಿ ಅಂತ ಹೇಳ್ಬೋದು. ಏನೆಲ್ಲ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ, ಪೂಜೆ ಮಾಡ್ತೀವಿ, ಭಗವದ್ಗೀತೆ ಓದ್ತೀವಿ, ಮಂತ್ರಗಳನ್ನು ಪಠಿಸ್ತೀವಿ, ಏನಕ್ಕೆ ಏನಕ್ಕೆ ಮಾಡ್ತೀವಿ ಇದೆಲ್ಲ? ನಮ್ಮಲ್ಲಿ ಆ ಪಾಸಿಟಿವ್ ಎನರ್ಜಿ ಬರಲಿ ಅಂತ ಅಲ್ವಾ? ಈ ಪಾಸಿಟಿವ್ ಎನರ್ಜಿ ಎಲ್ಲಿಂದ ಬರುತ್ತೆ? ಆತ್ಮದ ಒಂದು ಜಾಗೃತಿ, ಆ ಆತ್ಮದ ಮೂಲಕ ಆ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ಬೋದು. ಈ ಪಾಸಿಟಿವ್ ಎನರ್ಜಿ ಬೇಕು ಅಂದರೆ ನಮ್ಮಲ್ಲಿರೋ ಆ ಕಸ, ಕಡ್ಡಿ, ಗಲೀಜು ಅಂದರೆ ಅದ್ವೇಷ, ಅಸೂಹೆ, ತಾರತಮ್ಯ ಇವುಗಳೆಲ್ಲ ಹೊರಟೋಗ್ಬೇಕು. ಈ ಇವೆಲ್ಲ ನಕಾರಾತ್ಮಕತೆ ನಮ್ಮಲ್ಲಿ ಹೊರಟು ಹೋದಾಗ ಮಾತ್ರ ನಮ್ಮಲ್ಲಿ ಆ ಪಾಸಿಟಿವಿಟಿ, ಆ ಶಕ್ತಿ, ಆ ಎನರ್ಜಿ ಬರೋಕ್ಕೆ ಸಾಧ್ಯ. ನಾವು ವೇದಾಂತನ ಅಥವಾ ಭಗವದ್ಗೀತೆನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ, ಸ್ವಾಮೀಜಿಯವರ ಒಂದು ಅಭಿಪ್ರಾಯ. ಅಷ್ಟೇ ಅಲ್ಲದೆ ಸ್ವಾಮೀಜಿ ಈಕ್ವಾಲಿಟಿ ಬಗ್ಗೆ ಮಾತಾಡ್ತಾರೆ. ಎಲ್ಲರನ್ನೂ ನಾವು ಆತ್ಮದ ಮೂಲಕ, ಒಂದು ಆತ್ಮದ ಶಕ್ತಿಯ ಮೂಲಕ ನಾವು ನೋಡಬೇಕು. ಈಗ ಬಡವ ಆಗಿರಲಿ, ಅವ್ನು ಶ್ರೀಮಂತ ಆಗಿರಲಿ, ಅವ್ನು ಚಿಕ್ಕ ಕೆಲಸ ಮಾಡ್ತಾ ಇರಲಿ ಅಥವಾ ದೊಡ್ಡ ಕೆಲಸ ಮಾಡ್ತಾ ಇರಲಿ, ಆದರೆ ಅವನಲ್ಲಿರೋ ಆ ಅಂತ ಅಂತರಂಗದ ದೈವತ್ವ ಒಂದೇ. ನನ್ನಲ್ಲಿರೋದು ಅದೇ ದೇವರು, ಅವನಲ್ಲಿರೋದು ಅದೇ ದೇವರು. ಸೊ ನಾವು ಎಲ್ಲ ಎಲ್ಲರ ಅಂತರಂಗದಲ್ಲಿ ಆ ದೈವತ್ವವನ್ನು ನಾವು ನೋಡಿದಾಗ ಮಾತ್ರ ನಮ್ಮ ಅಂತರಂಗ ಶುದ್ಧಿ ಆಗುತ್ತೆ, ನಮ್ಮ ಆತ್ಮ ಪರಿಶುದ್ಧವಾಗುತ್ತೆ, ನಮ್ಮಲ್ಲಿ ಆ ಒಂದು ಶಕ್ತಿ ಜಾಗೃತವಾಗುತ್ತೆ ಅಂತ ಈ ಸಮಾನತೆಯ ಬಗ್ಗೆ ಕೂಡ ಸ್ವಾಮೀಜಿಯ ಒಂದು ದೃಷ್ಟಿಕೋನ ಹೀಗಿರುತ್ತೆ ಅಂತ ಹೇಳ್ಬೋದು. ಈಗ ಧರ್ಮ ಅಂದರೆ ಪ್ರೀತಿ, ಶಾಂತಿ, ಸೌಹಾರ್ದತೆ ಅಂತ ಏನೆಲ್ಲ ಹೇಳ್ತಾರೆ ಸ್ವಾಮೀಜಿ, ಹಾಗೆ ಮಾನವತೆಯ ಧರ್ಮದ ಬಗ್ಗೆ ಕೂಡ ಹೇಳ್ತಾರೆ. ಅಂದರೆ ಒದೆಯುವ ಹಠಮಾರಿ ಮಗುವಿಗೆ ಗಂಟಲಿಗೆ ಔಷಧಿಯನ್ನು ತೂರಿಸುವ ಪ್ರಯತ್ನವನ್ನು ಮಾಡುವಂಥ ವೈದ್ಯರು ನಾವಾಗಬೇಕು ಅಂತ ಹೇಳ್ತಾರೆ. ಏನಿದ್ರ ಅರ್ಥ ಅಂದರೆ ಪಾಪಿಗಳು, ಕೆಟ್ಟವರು ಸಮಾಜದಲ್ಲಿ ಇದ್ದೇ ಇರ್ತಾರೆ, ಎಲ್ಲರೂ ಅವರನ್ನು ಕೂಡ ನಾವು ಅನುಕಂಪದಿಂದ ನೋಡಬೇಕು. ಯಾಕೆ ಅನುಕಂಪದಿಂದ ನೋಡಬೇಕು? ಅವರನ್ನ ಈ ಪರಿಸ್ಥಿತಿಗೆ ತಂದಿರೋದು ಯಾವುದು? ಹಸಿವು. ಹಸಿವೆಯ ಹಂಬಲವನ್ನು ಯಾವ ಸಿದ್ಧಾಂತವೂ ತಣಿಸಲಾರದು. ದೇಶವು ಗುಡಿಸಲಲ್ಲಿ ವಾಸಿಸುತ್ತಿದೆ. ಅವರ ವ್ಯಕ್ತಿತ್ವವನ್ನು ನಾವು ಹಿಂತಿರುಗಿಸಿಕೊಟ್ಟಾಗ ಮಾತ್ರ ಈ ಐಕ್ಯತೆ ಸಾಧ್ಯವಾಗುತ್ತೆ. ನಾವು ನಮ್ಮನ್ನು ಸ್ವಚ್ಛವಾಗಿ ಶುಭ್ರವಾಗಿ ಇಟ್ಕೊಂಡಾಗ ಮಾತ್ರ ಜಗತ್ತು ಸ್ವಚ್ಛವಾಗುತ್ತೆ, ಶುದ್ಧವಾಗುತ್ತೆ. ಜಗತ್ತು ಸರಿಯಾಗೋದು ಪರಿಣಾಮ ಆದರೆ ನಮ್ಮನ್ನು ನಾವು ಸರಿ ಮಾಡ್ಕೊಳ್ಳೋದು ಕಾರಣ ಅಂತ ಹೇಳ್ತಾರೆ ಸ್ವಾಮೀಜಿ. ಒಂದು ದೇಶ ಮುನ್ನಡಿಬೇಕು ಅಂದರೆ ನಮ್ಮ ನಮ್ಮಲ್ಲಿ ಸೌಹಾರ್ದತೆ ತುಂಬ ಮುಖ್ಯ. ಎಲ್ಲರನ್ನೂ ನಾವು ಅನುಕಂಪದಿಂದ ನೋಡಬೇಕು, ಜನರನ್ನು ಪ್ರೀತಿಸಬೇಕು, ಅವ್ರಿಗೆ ಏನು ಬೇಕು ಮೊದಲು ಆ ಹಸಿವೆಯನ್ನು ನೀಗಿಸ್ಬೇಕು, ವಿದ್ಯಾಭ್ಯಾಸ ಕೊಡಿಸ್ಬೇಕು.
ಅವರಿಗೆ ಆರೈಕೆ ಮಾಡಬೇಕು. ಹೀಗೆ ಮೊದಲು ನಮಗೆ ಆ ಬೇಸಿಕ್ ನೀಡ್ಸ್ ಕೊಟ್ಟಾಗ ಮಾತ್ರ ನಾವು ಮುಂದೆ ಹೋಗೋದಕ್ಕೆ ಸಾಧ್ಯ. ಆಗ ನಮ್ಮ ವ್ಯಕ್ತಿತ್ವ ಇನ್ನೂ ಬಲಗೊಳ್ಳುತ್ತೆ ಅನ್ನೋದು ಸ್ವಾಮೀಜಿಯ ಅಭಿಪ್ರಾಯ. ಅಷ್ಟೇ ಅಲ್ಲ, ತ್ಯಾಗದ ಬಗ್ಗೆ ಕೂಡ ಅವ್ರು ಮಾತಾಡ್ತಾರೆ. ತನ್ನ ಪಾಲಿನ ಮರಳಿನ ಕಾಳನ್ನು ಸೇತುವೆಯ ಮೇಲೆ ಹಾಕಿ ತೃಪ್ತವಾದ ಅಳಿಲು, ಆ ಶ್ರೀ ಶ್ರೀರಾಮ ಸೇತುವೆಯ ಅಳಿಲು ನಾನು ಆಗಬೇಕು ಅಂತ ಹೇಳ್ತಾರೆ. ಅಂದರೆ ನಮ್ಮ ಹತ್ರ ಏನಿದೆಯೋ ನಾವು ಅದನ್ನು ಕೊಡುವಂಥ ಮನಸ್ಸನ್ನು ನಾವು ಬೆಳೆಸ್ಕೋಬೇಕು. ಕೊಡೋದಕ್ಕೆ ಬರೀ ದುಡ್ಡೇ ಬೇಕು, ಅದೇ ಬೇಕು, ಇದೇ ಬೇಕು ಅಂತಲ್ಲ. ನಮ್ಮ ಹತ್ರ ಏನಿದೆ, ಯಾವ ಕಲೆ ನಮ್ಮಲ್ಲಿದೆ, ಅದನ್ನು ನಾವು ದೇಶದ ಅಭಿವೃದ್ಧಿಗೆ ಕೊಡೋಣ, ನಾಡಿನ ಜನತೆಗೆ ಕೊಡೋಣ, ಅವರ ಒಳಿತಿಗಾಗಿ ಕೊಡೋಣ ಅನ್ನೋ ಆ ತ್ಯಾಗದ ಬಗ್ಗೆ, ಆ ಸೇವೆಯ ಬಗ್ಗೆ, ಅಂದರೆ ಜೀವ ಸೇವೆಯೇ ಈಶ ಸೇವೆ ಅನ್ನೋ ಒಂದು ಪರಿಕಲ್ಪನೆ ಸ್ವಾಮೀಜಿದು. ಯಾವುದೇ ನಾಗರಿಕತೆ ಸ್ಥಿರವಾಗಿ ನಿಲ್ಲಬೇಕು ಅಂದರೆ ಅದು ಧರ್ಮದಿಂದ ಮಾತ್ರ ಸಾಧ್ಯ. ಮನುಷ್ಯರ ಆ ಒಳ್ಳೆಯತನದಿಂದ, ಒಳ್ಳೆಯ ವ್ಯಕ್ತಿತ್ವದಿಂದ ಮಾತ್ರ ದೇಶನ ಕಟ್ಟಕ್ಕಾಗೋದು ಅಂತ ಹೇಳ್ತಾರೆ. ಅದಕ್ಕೆಲ್ಲ ಬೇಕಾಗಿರೋದು ಆಧ್ಯಾತ್ಮದ ಒಂದು ಜ್ಞಾನ. ಆಧ್ಯಾತ್ಮಿಕ ಜ್ಞಾನ ಒಂದೇ ನಮ್ಮ ಎಲ್ಲ ದುಃಖಗಳನ್ನು ನಾಶ ಮಾಡುವಂತಹ ಶಕ್ತಿ ಆ ಆಧ್ಯಾತ್ಮಿಕತೆಗೆ ಮಾತ್ರ ಇರೋದು. ಬೇರೆ ಎಲ್ಲ ಜ್ಞಾನಕ್ಕೆ ಬರೀ ನಮ್ಮ ಕೊರತೆಗಳನ್ನು ನೀಗಿಸುವಂಥ ಶಕ್ತಿ ಇರುತ್ತೆ ಅಷ್ಟೇ ಬಿಟ್ಟರೆ ನಮ್ಮ ಆತ್ಮದ ಜಾಗೃತಿ ಆಗೋದು ಆಧ್ಯಾತ್ಮಿಕತೆಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಒಂದು ಸತ್ಯಯುಗ ಸ್ಥಾಪನೆ ಆಗಬೇಕು ಅಂದರೆ ಈ ಜಾತಿ ಮತ ಭೇದಗಳು ಇವೆಲ್ಲ ಹೋಗಿ ಶಾಂತಿ, ಪ್ರೀತಿ, ಸೌಹಾರ್ದತೆ, ಅನ್ಯೋನ್ಯ ಸತ್ ಸಂಬಂಧ ಸಾಧ್ಯವಾಗುವುದೋ ಅಂದೇ ಸತ್ಯಯುಗ ಬರುತ್ತದೆ. ಯಾವಾಗ ಸತ್ಯಯುಗ ಬರುತ್ತೋ ಆಗ ಭಾರತದ ಪುನರ್ಜೀವನವಾಗಲಿದೆ ಅಂತ ಹೇಳ್ತಾರೆ. ಭವ್ಯ ಭಾರತದ ನಿರ್ಮಾಣ ಆಧ್ಯಾತ್ಮದಲ್ಲಿದೆ, ಧರ್ಮದಲ್ಲಿದೆ, ಸತ್ಯದಲ್ಲಿದೆ, ಆತ್ಮದರ್ಶನದಲ್ಲಿದೆ, ಹಸುವೆಯನ್ನು ನೀಗಿಸುವುದರಲ್ಲಿದೆ, ವಿದ್ಯಾಭ್ಯ ಒಳ್ಳೆಯ ವಿದ್ಯಾಭ್ಯಾಸದಲ್ಲಿದೆ. ಹೀಗೆ ಹೀಗೆ ಅವರ ಒಂದು ದೃಷ್ಟಿಕೋನ ಭಾರತದ ಬಗ್ಗೆ. ಅವರ ವಿಚಾರ ಶಕ್ತಿಗಳು ಒಂದೇ ಅಲ್ಲ, ಅವರ ಇಡೀ ಜೀವನ ಪ್ರೇರಣೆ ಆಗುವಂಥದ್ದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೀಗೆ ಅವರ ಚಿಂತನೆಗಳು, ಅನೇಕ ತತ್ವಗಳು ಒಂದು ಆಳವಾದ ವಿಚಾರವನ್ನು ಒಳಗೊಂಡಿರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ವಿವೇಕಾನಂದರ ವಿಚಾರಗಳ ಬಗ್ಗೆ ಇನ್ನು ಸಾಕಷ್ಟು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.